ತ್ರಯಂಬಕೇಶ್ವರ ದೇವಾಲಯನ ನಾಸಿಕ್ಗೆ ಹೋಗಿ ನೋಡಬೇಕು ಅಂತ ಇಲ್ಲ, ಗಡಿನಾಡಾಗಿರೋ ಚಾಮರಾಜನಗರ ಜಿಲ್ಲೆ Gundlupet ತಾಲೂಕಿಗೆ ಬಂದ್ರೆ ಸಾಕು. ನಮಸ್ಕಾರ ಕರ್ನಾಡು. ಈ ತ್ರಯಂಬಕೇಶ್ವರ ದೇವಾಲಯ ಎರಡು ಕಡೆ ಮಾತ್ರ ಇರೋದು, ಒಂದು ನಾಸಿಕಲ್ಲಿ, ಒಂದು ನಮ್ಮ Gundlupet ತಾಲೂಕಲ್ಲಿ. ನಾನೀಗ ಹತ್ತುತ್ತಿರೋ ಮೆಟ್ಲುಗಳನ್ನ ಹತ್ಕೊಂಡು ಹೋದ್ರೆ ಇಡೀ ದೇವಸ್ಥಾನ ನೋಡ್ಬೋದು. ಈ ದೇವಸ್ಥಾನಕ್ಕೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನದಲ್ಲಿ ದುರ್ಗಾದೇವಿ ಕೂಡ ನೆಲೆಸಿದ್ದಾರೆ. ದೇವಿ ಕಣ್ಣಲ್ಲಿ ನೀರು ಬಂದ ಮೇಲೇನೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿರೋದು. ಈ ದೇವಸ್ಥಾನಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಇಲ್ಲಿ ರಾಜ ಮಹಾರಾಜರು ತನ್ನ ಕತ್ತಿಗಳನ್ನ ತಗೊಬಂದು ಇಲ್ಲಿ ಇಡ್ತಿದ್ರಂತೆ. ಇಲ್ಲಿನ ವಿಶೇಷ ಏನು ಅಂದ್ರೆ, ಸೂರ್ಯಾಸ್ತದ ಟೈಮಲ್ಲಿ ಸೂರ್ಯನ ಬೆಳಕು ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತೆ. ಅದೇ ಸಮಯದಲ್ಲಿ ನೀವೇನಾದ್ರೂ ಬೇಡ್ಕೊಂಡ್ರೆ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ನಿಮ್ಮ ಇಷ್ಟಾರ್ಥಗಳು ನೆರವೇರ್ಬೇಕಂದ್ರೆ ಪೂರ್ವದ ಬಾಗಿಲಿನಿಂದ ಬಂದು ತ್ರಯಂಬಕೇಶ್ವರನನ್ನು ಬೇಡ್ಕೊಂಡು ದಕ್ಷಿಣದ ಬಾಗಿಲಿನಿಂದ ಹೊರಗೆ ಬಂದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು ಆಗತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಕುಬೇರನಿಗೆ ನಿಮ್ಮ ಹತ್ರ ಇರೋ ದುಡ್ಡನ್ನ ಟಚ್ ಮಾಡ್ಕೊಂಡು ಮನೆಗೆ ತಗೊಂಡು ಹೋದ್ರೆ ಕುಬೇರನ ಮೂಲೆಯಲ್ಲಿ ಇಟ್ಟರೆ ಸಾಕು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸರಿಯಾಗತ್ತೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ನಿಮ್ಗೆ ಐದು ರೀತಿಯ ಲಿಂಗಗಳು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಕಾಯಿ ಲಿಂಗ ಸಿಗದೆ ಇರೋದಕ್ಕೆ ಆ ಕಾಯಿನ ತಗೊಬಂದು ಹದಿನಾರು ವರ್ಷದ ಹಿಂದೆ ಇಟ್ಟಿರೋದು. ಅದು ಇದುವರೆಗೂ ಕೆಡದಂಗೆ ಹಾಗೆ ಇದೆ ಅಂತ. ತ್ರಯಂಬಕೇಶ್ವರನ ಎಡಭಾಗದಲ್ಲಿ ಪಾರ್ವತಿಯ ದೇವಸ್ಥಾನ ಕೂಡ ಇದೆ. ಕಲ್ಲಲ್ಲಿ ಸಂಗೀತದ ಶಬ್ದ ಕೇಳೋಕೆ ಹಂಪಿಗೆ ಹೋಗ್ಬೇಕಾಗಿಲ್ಲ, ಅದನ್ನ ಇಲ್ಲೇ ನೋಡ್ಬೋದು. ಇಲ್ಲೂ ಕೂಡ ಆ ಶಬ್ದನ ಕೇಳ್ಬೋದು.
ಇದು ಸಾವಿರದ ನಾನ್ನೂರ ಮೂವತ್ತೈದರಲ್ಲಿ ನಿರ್ಮಾಣಗೊಂಡಿರತಕ್ಕಂಥ ಸ್ಥಳ.
ರಾಜ ಮಹಾರಾಜರು ಬಂದು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಕಲ್ಲಿನ ಮಂಟಪ ಕೂಡ ಪಕ್ಕದಲ್ಲೇ ಇದೆ. ತ್ರಯಂಬಕೇಶ್ವರನನ್ನು ನೋಡೋದಕ್ಕೆ ನೀವು ನಾಸಿಕ್ಗೆ ಹೋಗಬೇಕಾಗಿಲ್ಲ, ನಮ್ಮ Gundlupetಗೆ ಬಂದರೆ ಸಾಕು. ಇದೇ ಥರ ಕಂಟೆಂಟ್ ಬೇಕು ಅಂತಂದರೆ ನಮ್ಮ ಪೇಜ್ನ ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ.